ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ಸಂಕ್ರಾಂತಿ ಹಬ್ಬವನ್ನು ಆಚರಿಸಬೇಕು ಅಂತೇಳಿ, ತಮ್ಮ ಮನೆಯಲ್ಲಿ ಆಚರಿಸಬೇಕು ಅಂತೇಳಿ ನಿನ್ನೆ ರಾತ್ರಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನು ಮುಗಿಸಿ ಹೊರಟಿದ್ದಂತಹ ಮಹಿಳಾ ಮಂತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೂ ಅವರ ಸಹೋದರ Channaraj Hattiholi ಅವರು ಇದ್ದಂತಹ ಕಾರು ಅಪಘಾತಕ್ಕೀಡಾಗಿದೆ. ಕಾರು ಅಪಘಾತವಾಗಿದ್ದು ಹೇಗೆ, ಹೆಬ್ಬಾಳ್ಕರ್ ಅವರ ಪರಿಸ್ಥಿತಿ ಹೇಗಿದೆ, ಗ್ರಹಚಾರ ಅಂದಿದ್ದು ಯಾಕೆ? ವಿಶೇಷವಾಗಿ ಹಟ್ಟಿಹೊಳಿಯವರು ಒಂದು ಮಾತನ್ನು ಹೇಳಿದ್ದಾರೆ, ನಮಗೆ ಕಂಟಕ ಇತ್ತು ಅನ್ನುವಂತಹ ವಿಚಾರವನ್ನು ಕೂಡ ಹೇಳಿದ್ದಾರೆ. ಇದೆಲ್ಲದರ ಬಗ್ಗಿನ ರಿಪೋರ್ಟನ್ನು ನಿಮಗೆ ತೋರಿಸ್ತೀನಿ.
ಮನೆಯಲ್ಲಿ ದುರ್ಘಟನೆ ನಡೆಯುವ ಸಂಭವ ಇದೆ ಅಂತ ಭವಿಷ್ಯ ಹೇಳಿದ್ರು.
ನಾಯಿಯ ಪ್ರಾಣವನ್ನ ಕಾಪಾಡೋಕೆ ಮುಂದಾದ ಕಾರು ನಿಯಂತ್ರಣ ತಪ್ಪಿರೋದ್ರಿಂದ ಬೃಹದಾಕಾರ ಮರಕ್ಕೆ ಏನಂತಂದ್ರೆ ಕಾರು ಡಿಕ್ಕಿ ಆಗತ್ತೆ.
ದೇವ್ರ ದಯದಿಂದ ಏನೂ ಮೇಜರ್ ಏನು ಪೆಟ್ಟಾಗಿಲ್ಲ.
ಸಂಕ್ರಾಂತಿ ಹಬ್ಬದ ದಿನವೇ ಲಕ್ಷ್ಮಿಗೆ ಮಹಾಘಾತ. ಹೆದ್ದಾರಿಯಲ್ಲಿ ಆಕ್ಸಿಡೆಂಟ್, ಬದುಕಿದ್ದೇ ಪವಾಡ. ಇಡೀ ರಾಜ್ಯವೇ ಇವತ್ತು ಸಂಕ್ರಾಂತಿ ಹಬ್ಬದಲ್ಲಿ ಮಿಂದೆದ್ದಿದೆ. ಊರೂರಲ್ಲೂ ಸಂಕ್ರಾಂತಿ ಸಂಭ್ರಮ ಜೋರಾಗಿತ್ತು. ಇದೇ ಹೊತ್ತಲ್ಲೇ ಕೂದಲೆಳೆ ಅಂತರದಲ್ಲಿ ಮಹಾ ಅವಘಡವೊಂದು ಮಿಸ್ ಆಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಹೊರಟಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ದೊಡ್ಡ ಗಂಡಾಂತರದಿಂದ ಪಾರಾಗಿದ್ದಾರೆ. ಇನ್ನೇನು ಅನಾಹುತ ನಡೆದೇ ಹೋಯ್ತು ಅನ್ನೋಷ್ಟರಲ್ಲಿ ಭಗವಂತ ದುರಂತದ ಪಥ ಬದಲಿಸಿದ್ದಾನೆ. ಹೆದ್ದಾರಿಯಲ್ಲಿ ಸಂಭವಿಸಿದ ಅಪಘಾತದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಸಹೋದರ Channaraj Hattiholi ಗ್ರೇಟ್ ಬಚಾವಾಗಿದ್ದಾರೆ. ನಿನ್ನೆ ರಾತ್ರಿ ನಡೆದ ಸಿಎಲ್ಪಿ ಸಭೆ ಮುಗಿಯೋದೇ ಕತ್ತಲಾಗಿತ್ತು. ಹೀಗಾಗಿ ರಾತ್ರಿ 11 ಗಂಟೆಗೆ ಬೆಂಗಳೂರಿನಿಂದ ತಮ್ಮ ಸರಕಾರಿ ಕಾರಿನಲ್ಲೇ ಊರಿಗೆ ಹೊರಟಿದ್ರು. ಬೆಳಗ್ಗೆ ಸಂಕ್ರಾಂತಿ ಹಬ್ಬವಿದೆ, ಮನೆ ದೇವರು ವೀರಭದ್ರೇಶ್ವರನ ಸನ್ನಿಧಿಗೆ ಹೋಗ್ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಇನ್ನೇನು ಸ್ವಲ್ಪ ದೂರ ಹೋಗಿದ್ರೆ ಬೆಳಗಾವಿ ಸೇರ್ಕೊಳ್ತಿದ್ರು. ಅಷ್ಟರಲ್ಲಾಗಲೇ ಅಂಬಡಗಟ್ಟಿ ಬಳಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತ ಆಗೋಯ್ತು. ನಾಯಿ ಅಡ್ಡ ಬಂತು ಅಂತ ನಾಯಿಯನ್ನ ತಪ್ಪಿಸೋದಕ್ಕೆ ಬಲಕ್ಕೆ ಎಳೆದ್ರಂತೆ ಡ್ರೈವರ್. ಆದ್ರೆ ಇದ್ದಕ್ಕಿದ್ದಂತೆ ಮುಂದೆ ಕ್ಯಾಂಟರ್ ವಾಹನ ಹೋಗ್ತಾಗಿದ್ದದ್ದು ಕಣ್ಣಿಗೆ ಬಿತ್ತು. ತಕ್ಷಣ ಚಾಲಕ ಎಡಕ್ಕೆ ತಿರುಗಿಸಿದ್ದಾರೆ. ಸ್ಟೇರಿಂಗ್ ಕಂಟ್ರೋಲ್ಗೆ ಸಿಗದೆ ಕಾರು ಸರ್ವಿಸ್ ರಸ್ತೆಗೆ ನುಗ್ಗಿದೆ. ಚಾಲಕನ ಕಂಟ್ರೋಲ್ ತಪ್ಪಿ ಕೊನೆಗೆ ಮರಕ್ಕೆ ಡಿಕ್ಕಿ ಹೊಡೆಯಿತು. ಕಾರ್ನ ಎಲ್ಲ ಏರ್ ಬ್ಯಾಗ್ಗಳು ಓಪನ್ ಆಯ್ತು. ಐಷಾರಾಮಿ ಇನೋವಾ ಹೊಸ ಕಾರು ನಜ್ಜುಗುಜ್ಜಾಗೋಯ್ತು. ಕಾರಲ್ಲಿದ್ದವರಿಗೆಲ್ಲ ಗಾಯಗಳಾದವು. ಯಾವಾಗ ಸಚಿವೆ ಕಾರು ಅಪಘಾತಕ್ಕೀಡಾಗಿದೆ ಅನ್ನೋದು ಗೊತ್ತಾಯ್ತು. ಕೂಡಲೇ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಿದ್ದಾರೆ. ಅದೃಷ್ಟವಶಾತ್ ಹೈಟೆಕ್ ಕಾರ್ ಆಗಿದ್ರಿಂದ ಎಲ್ಲರೂ ಬಚಾವಾಗಿದ್ದಾರೆ.
ಕಿತ್ತೂರು ಹತ್ರ ಒಂದು ನಾಯಿ ಗಾಡಿ ಮುಂದೆ ಅಡ್ಡ ಬಂದಾಗ ಡ್ರೈವರ್ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಟ್ರಕ್ಕಿಗೆ ಸ್ವಲ್ಪ ಒಂದು ಇಂಪ್ಯಾಕ್ಟ್ ಆಗಿ ಸರ್ವಿಸ್ ರೋಡ್ ಮೇಲೆ ಹೋಗಿ ಗಿಡಕ್ಕೆ ಗಾಡಿ ಇಂಪ್ಯಾಕ್ಟ್ ಆಗಿದೆ. ಆದರೆ ದೇವ್ರ ದಯದಿಂದ ಏನೂ ಆ ಥರ ಮೇಜರ್ ಏನು ಪೆಟ್ಟಾಗಿಲ್ಲ.
ಸಚಿವೆ ಹೆಬ್ಬಾಳ್ಕರ್ ಬೆನ್ನಿನ L1 L4 ಮೂಳೆಗಳು ಫ್ರಾಕ್ಚರ್ ಆಗಿದೆ. ಕುತ್ತಿಗೆಯ C4 C5ಗೂ ಡ್ಯಾಮೇಜ್ ಆಗಿದೆ. ಸದ್ಯಕ್ಕೆ ಆಪರೇಷನ್ ಮಾಡೋದೇನೂ ಬೇಡ ಅಂತ ವೈದ್ಯರು ಸೂಚನೆ ನೀಡಿದ್ದಾರಂತೆ. ಜೊತೆಗೆ ಕುತ್ತಿಗೆ ಭಾಗಕ್ಕೆ ಪೆಟ್ಟು ಬಿದ್ದಿದ್ರಿಂದ ಒಂದು ತಿಂಗಳುಗಳ ಕಾಲ ರೆಸ್ಟ್ ಮಾಡುವಂತೆ ಸಲಹೆ ನೀಡಿದ್ದಾರೆ. ಇನ್ನು ಹೆಬ್ಬಾಳ್ಕರ್ ಸಹೋದರ Channaraj Hattiholi ಮೆದುಳಿನಲ್ಲಿ ಊತ ಆಗಿರೋದ್ರಿಂದ ಅವರಿಗೂ ಚಿಕಿತ್ಸೆ ನೀಡಿದ್ದಾರೆ.
ಮೇಡಮ್ಗೆ ಕತ್ತಿಗೆ ಮತ್ತು ಬೆನ್ನಿಗೆ ಪೆಟ್ಟಾಗಿತ್ತು. ಸಿವಿಯರ್ ಪೇನ್ ಇರೋದ್ರಿಂದ ಅವ್ರಿಗೆ ನಾವು ಅಡ್ಮಿಟ್ ಮಾಡಿ ಆ್ಯಂಟಿಬಯೋಟಿಕ್ಸು ಮತ್ತು ಪೇನ್ ಕಿಲ್ಲರ್ಸ್ ಕೊಟ್ಟು ಅವ್ರಿಗೆ ಪೇನ್ ಕಡಿಮೆ ಆದಮೇಲೆ MRI ಮಾಡಿದ್ವಿ. MRI L1 ಮತ್ತು L4 compression fracture ಇದೆ. ಕುತ್ತಿಗೆಯಲ್ಲಿ ಮತ್ತು C4 C5 ಸ್ವಲ್ಪ ಸಬ್ಲಕ್ಸೇಷನ್ ಇದೆ.
ಅಪಘಾತದ ಸುದ್ದಿ ತಿಳಿದು ರಾಜಕೀಯ ನಾಯಕರ ದಂಡೆ ಆಸ್ಪತ್ರೆಗೆ ಬಂದಿತ್ತು. ಬಿಜೆಪಿಯ ಜೊಲ್ಲೆ ದಂಪತಿ ಜೊತೆಗೆ ಬೆಳಗಾವಿಯ ಇತರ ನಾಯಕರೆಲ್ಲ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಸಿಎಂ ಸಿದ್ದರಾಮಯ್ಯ ಹಾಗೂ ಪರಮೇಶ್ವರ್ ಕೂಡ ಫೋನ್ ಮಾಡಿ ಹೆಲ್ತ್ ಕಂಡೀಷನ್ ಬಗ್ಗೆ ಮಾಹಿತಿ ಪಡೆದರು. ಲಕ್ಷ್ಮೀ ಹೆಬ್ಬಾಳ್ಕರ್ ಪತಿ ರವೀಂದ್ರ ಹೆಬ್ಬಾಳ್ಕರ್ ಕೂಡ ಆಸ್ಪತ್ರೆಗೆ ಭೇಟಿ ನೀಡಿ ಪತ್ನಿ ಆರೋಗ್ಯ ವಿಚಾರಿಸಿದ್ದಾರೆ.
ಕಾರು ತುಂಬ ಜಖಮ್ ಆಗಿದೆ. ಅವರಿಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. ಸೀರಿಯಸ್ ಆಗಿ ಇಂಜುರೀಸ್ ಏನಾಗಿಲ್ಲ. ಸ್ವಲ್ಪ ಡಿಸ್ಟರ್ಬ್ಡ್ ಇದ್ದಾರೆ ಅಂತ ಹೇಳಿ ಆಸ್ಪತ್ರೆಯಲ್ಲಿದ್ದಾರೆ.
ಬೆನ್ನಿಗೆ ಪೆಟ್ಟೈತಲ್ರಿ, ಸ್ವಲ್ಪ ಮಾತಾಡೋದು ಅದು ಅಳಕದಂಗೆ ಆಕೈತಿ, ಅದಕ್ಕೆ ಯಾರು ಮಾತಾಡ್ಸ್ಬೇಡ ಕಳಿಸ್ಬೇಡ ಅನ್ನಕತ್ರು. ಅಷ್ಟೇ ಮಾತಾಡಿ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಸಿಟಿ ರವಿ ನಡುವೆ ಕಾನೂನು ಹೋರಾಟ ನಡೀತಿದೆ. ಅಶ್ಲೀಲ ಪದ ಬಳಕೆ ಕೇಸ್ ತನಿಖೆಯೂ ಆಗ್ತಿದೆ. ಹೀಗಿದ್ರೂ ರಸ್ತೆ ಅಪಘಾತದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಿಟಿ ರವಿ ಎಕ್ಸ್ನಲ್ಲಿ ಹಾರೈಸಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಶೀಘ್ರವೇ ಚೇತರಿಸಿಕೊಳ್ಳಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಸಹ ಗುಣಮುಖವಾಗ್ಲಿ, ಈ ಬಗ್ಗೆ ದೇವರಲ್ಲಿ ಪ್ರಾರ್ಥಿಸುವೆ ಅಂತ ಬರೆದುಕೊಂಡಿದ್ದಾರೆ. ಮೊದಲೇ ಅಪಘಾತದ ಸೂಚನೆ ಕೊಟ್ಟಿದ್ರಂತೆ ಜ್ಯೋತಿಷಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಕಾರಿನಲ್ಲಿದ್ದ ಸಹೋದರ Channaraj Hattiholi ಒಂದೇ ದಿನಕ್ಕೆ ರಿಕವರಿಯಾಗಿದ್ದಾರೆ. ಹೀಗಾಗಿ ಸಹೋದರಿ ನೋಡಲು ಆಸ್ಪತ್ರೆಗೆ ಆಗಮಿಸಿದ್ದ ವೇಳೆ ಮಹತ್ವದ ಮಾಹಿತಿಯೊಂದನ್ನ ನೀಡಿದ್ದಾರೆ. ಸಂಕ್ರಮಣದ ಹಿಂದೆ ಮುಂದೆ ಎಚ್ಚರಿಕೆಯಿಂದಾಗಿರಿ ಅಂತ ಜ್ಯೋತಿಷಿಗಳು ಸಲಹೆ ನೀಡಿದ್ರಂತೆ. ನಿಮ್ಮ ಮನೆಯಲ್ಲಿ ದುರ್ಘಟನೆ ನಡೆಯುವ ಸಾಧ್ಯತೆ ಇದೆ ಅಂತ ಮೊದಲೇ ಎಚ್ಚರಿಸಿದ್ರು. ನಾಯಿ ಅಡ್ಡ ಬಂದಿದ್ರಿಂದ ಅಪಘಾತವಾಗಿದೆ, ಇದರಲ್ಲಿ ಡ್ರೈವರ್ ತಪ್ಪೇನಿಲ್ಲ ಎಂದಿದ್ದಾರೆ.
ನಮಗೆ ಬೇಕಾದವರು ಹೇಳಿದ್ರು, ಒಂದು ಸ್ವಲ್ಪ ಸಂಕ್ರಮಣ ದಾಟೋವರೆಗೆ ಒಂದು ಸ್ವಲ್ಪ ನೀವು ಭಾಳ ಕಾಳಜಿಯಿಂದ ಇರಬೇಕು, ಮನೆಯಲ್ಲಿ ದುರ್ಘಟನೆ ನಡೆಯುವ ಸಂಭವ ಇದೆ ಅಂತ ಭವಿಷ್ಯನೂ ಹೇಳಿದರು. ಆದರೂ ಕೂಡ ಈ ಒಂದು ಅಚಾತುರ್ಯ ನಮ್ಮಿಂದನೇ ಜರುಗಿದೆ. ಈಗ.
ಚನ್ನರಾಜೇನೋ ಡ್ರೈವರ್ ತಪ್ಪಿಲ್ಲ ಎಂದಿದ್ದಾರೆ. ಆದ್ರೆ ಸರಕಾರಿ ಕಾರು ಚಾಲಕ ಶಿವಪ್ರಸಾದ್ ವಿರುದ್ಧ ನಿರ್ಲಕ್ಷ್ಯದ ಚಾಲನೆಯಡಿ ದೂರು ದಾಖಲಾಗಿದೆ. ಇನ್ನೊಂದು ಕಡೆ ಅಪಘಾತದ ಬಳಿಕ ಪೊಲೀಸರಿಗೆ ಮಾಹಿತಿ ನೀಡದೆ ಕಾರನ್ನ ಗ್ಯಾರೇಜ್ಗೆ ಶಿಫ್ಟ್ ಮಾಡಿದ್ದಾರೆ. ಇದು ಯಾಕೆ ಅಂತಾನೂ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ನಡೀತಿದೆ. ಒಟ್ನಲ್ಲಿ ಸಂಕ್ರಾಂತಿ ಹಬ್ಬದ ಹೊತ್ತಲ್ಲೇ ಸಚಿವೆ ದೊಡ್ಡ ಅಪಘಾತದಿಂದ ಪಾರಾಗಿದ್ದಾರೆ. ಇನ್ನೊಂದು ತಿಂಗಳು ರೆಸ್ಟ್ ಮಾಡಿದ ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಕಮ್ಬ್ಯಾಕ್ ಮಾಡಲಿದ್ದಾರೆ. ಚಂದ್ರಕಾಂತ್ ಸುಗಂಧಿ, News18, Belagavi.
ಒಗ್ಗಟ್ಟು ಎಲ್ಲರ ನಡುವೆ ಕೂಡ ಇರಬೇಕು, ಬಿಕ್ಕಟ್ಟನ್ನು ಬಿಡಬೇಕು, ಕುರ್ಚಿ ಕಚ್ಚಾಟವನ್ನು ನಿಲ್ಲಿಸಬೇಕು, ಹೈಕಮಾಂಡ್ ಆದೇಶವನ್ನು ಎಲ್ಲರೂ ಕೂಡ ಪಾಲಿಸಬೇಕು. ಹೀಗಂತ ನಿನ್ನೆ ತಾನೇ AICC ನಾಯಕ ಸುರ್ಜೇವಾಲ ಸಂದೇಶವನ್ನು ಕೊಟ್ಟಿದ್ರು. ಎಚ್ಚರಿಕೆ ಕೊಟ್ಟು 24 ಗಂಟೆ ಕಳೆಯೋದ್ರೊಳಗಡೆ ಮತ್ತೆ ದಲಿತ CM ಕೂಗು ಕೂಡ ಎದ್ದಿದೆ. ನಾನು CM ಆಗಬೇಕಂತ ಬಹಿರಂಗವಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ಸತೀಶ್ ಜಾರಕಿಹೊಳಿ, DK Shivakumar ನಡುವಿನ ಶೀತಲ ಸಮರ ಮತ್ತೊಂದು ಹಂತಕ್ಕೆ ತಲುಪಿದೆ.
ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿಗಾಗಿ ಕಚ್ಚಾಟ, ನಾಯಕತ್ವಕ್ಕಾಗಿ ಕಿತ್ತಾಟ ನಡೀತಾನೇ ಇತ್ತು. ಎಲ್ಲದಕ್ಕೂ ಬ್ರೇಕ್ ಹಾಕೋಕೆ ನಿನ್ನೆಯಷ್ಟೇ ಎಐಸಿಸಿ ನಾಯಕ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದಿದ್ರು. ಬೆಳಿಗ್ಗೆ ಸರ್ವ ಸದಸ್ಯರ ಸಭೆ ನಡೆಸಿ ಕಾರ್ಯಕರ್ತರಲ್ಲಿದ್ದ ಗೊಂದಲಗಳನ್ನು ನಿವಾರಿಸಿದ್ರು. ಮಧ್ಯಾಹ್ನ ಪದಾಧಿಕಾರಿಗಳ ಸಭೆ ನಡೆಸಿ ಎಲ್ಲರಿಗೂ ಪಕ್ಷ ಸಂಘಟನೆ ಮಾಡಿ ಅಂತ ಪಾಠ ಮಾಡಿದ್ರು. ರಾತ್ರಿ ಶಾಸಕಾಂಗ ಸಭೆ ನಡೆಸಿ ಇನ್ಮುಂದೆ ಮುಖ್ಯಮಂತ್ರಿ ಕುರ್ಚಿ ವಿಚಾರದಲ್ಲಿ ಯಾರೂ ಮಾತಾಡಬಾರ್ದು, ನಾಯಕತ್ವ ವಿಚಾರ ಚರ್ಚೆ ಆಗಬಾರ್ದು, ಜಾತಿಗೊಂದು ಸಭೆ, ಡಿನ್ನರ್ ಪಾರ್ಟಿಗಳನ್ನ ನಡೆಸಬಾರ್ದು, ಒಗ್ಗಟ್ಟಾಗಿರಿ, ಏನೇ ಇದ್ರೂ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅಂತ ನೀತಿ ಪಾಠನೂ ಮಾಡಿ ಹೋದ್ರು. ಆದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಕಚ್ಚಾಟಗಳನ್ನ ನಿಲ್ಲಿಸೋಕಾಗ್ತಿಲ್ಲ. ಇವತ್ತೂ ಅನೇಕ ಸಚಿವರು, ಶಾಸಕರು ಮತ್ತೆ ವಿವಾದಗಳಿಗೆ ಒಗ್ಗರಣೆ ಹಾಕೋ ಕೆಲಸ ಮಾಡಿದ್ರು. ಡಿಕೆಶಿ ಹೆಬ್ಬಾಳ್ಕರ್ ಮೇಲೆ ಸತೀಶ್ ಜಾರಕಿಹೊಳಿ ದೂರು. ನಿನ್ನೆ ನಡೆದ ಸಿಎಲ್ಪಿ ಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಚಿವ ಸತೀಶ್ ಜಾರಕಿಹೊಳಿ ಮಧ್ಯೆ ವಾಕ್ಸಮರ ನಡೆದಿದೆ. ಅದು ಸುರ್ಜೇವಾಲಾ ಅವರ ಎದುರೇ. ಕರ್ನಾಟಕದಲ್ಲಿ 100 ಕಾಂಗ್ರೆಸ್ ಕಚೇರಿ ನಿರ್ಮಿಸೋ ಕೆಲಸ ಆಗಬೇಕು ಅಂತ ಸುರ್ಜೇವಾಲಾ ಹೇಳಿದ್ರು. ಕೆಲಸಗಳು ಆಗ್ತಿದೆ ಅಂತ ಹೇಳಿದ ಡಿಕೆ ಶಿವಕುಮಾರ್ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಕಚೇರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವಧಿಯಲ್ಲಿ ಆಗಿದ್ದು ಅಂತ ಹೇಳಿದ್ರು. ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ನನ್ನ ಟೈಮ್ನಲ್ಲೇ ಉದ್ಘಾಟನೆ ಆಗಿದ್ದು ಅಂದ್ರು. ಆಗ ಸಿಟ್ಟಿಗೆದ್ದ ಸತೀಶ್ ಜಾರಕಿಹೊಳಿ ಆಕ್ರೋಶ ಹೊರಹಾಕಿದ್ರು. ರಾತ್ರಿ ವಾಕ್ಸಮರ ಮುಗಿದ್ಮೇಲೆ ಇವತ್ತು ಬೆಳಿಗ್ಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಸುರ್ಜೇವಾಲರನ್ನ ಭೇಟಿ ಮಾಡಿ ಸತೀಶ್ ಜಾರಕಿಹೊಳಿ ದೂರು ಕೊಟ್ಟಿದ್ದಾರೆ. ಬೆಳಗಾವಿ ವಿಷಯದಲ್ಲಿ ಡಿಕೆ ಶಿವಕುಮಾರ್ ಮೂಗು ತೂರಿಸುತ್ತಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರದಲ್ಲಿ ಹೆಚ್ಚು ಆಸಕ್ತಿ ವಹಿಸ್ತಾರೆ. ನಾನು ಬೆಳಗಾವಿ ಉಸ್ತುವಾರಿ ಸಚಿವನಾಗಿದ್ದರೂ ನನಗೆ ಕೇಳಲ್ಲ. ನನ್ನ ಗಮನಕ್ಕೆ ಬರದೇ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರ್ತಾರೆ. ಸಿಟಿ ರವಿ ಕೇಸಲ್ಲಿ ನಡ್ಕೊಂಡ ರೀತಿ ಬಿಜೆಪಿಗೆ ಆಹಾರವಾಯಿತು. ಗಾಂಧಿ ಭಾರತಕ್ಕೂ ಬೆಳಗಾವಿಯವರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಬೆಳಗಾವಿ ಪಕ್ಷದ ಕಚೇರಿಗೆ ಜಾಗ ಕೊಡಿಸಿದ್ದು ರಮೇಶ್ ಜಾರಕಿಹೊಳಿ. ಸಿಟಿ ಮಧ್ಯೆ 5 ಕೋಟಿ ರೂಪಾಯಿ ಮೌಲ್ಯದ ಜಾಗನ 15 ಲಕ್ಷಕ್ಕೆ ಕೊಡಿಸಿದ್ರು. ಪರಮೇಶ್ವರ್ ಅಧ್ಯಕ್ಷರಾಗಿದ್ದಾಗ 45 ಲಕ್ಷ ಕಟ್ಟಡಕ್ಕೆ ಕೊಟ್ಟಿದ್ದಾರೆ. ನಾನು ನಮ್ಮವರು ಕಚೇರಿಗೆ ವೈಯಕ್ತಿಕವಾಗಿ ಹಣ ಕೊಟ್ಟಿದ್ದೀವಿ. ಹೆಬ್ಬಾಳ್ಕರ್ರಿಂದ ಆಗಿದ್ದು ಅಂದ್ರೆ ನಾವೆಲ್ಲ ಲೆಕ್ಕಕ್ಕಿಲ್ವಾ? ಹೀಗೆ ಮುಂದುವರೆದರೆ ನಾವ್ಯಾರೂ ಸುಮ್ಮನೆ ಕೂರೋದಿಲ್ಲ. ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದರೆ ಸೂಕ್ತ ಉತ್ತರ ಕೊಡಬೇಕಾಗುತ್ತೆ. ಇನ್ಮುಂದೆ ರಿಪೀಟ್ ಆಗದಂತೆ ಇಬ್ಬರಿಗೂ ಸೂಚನೆ ಕೊಡಿ.
ಹೀಗೆ ಸುರ್ಜೇವಾಲರಿಗೆ ಸಚಿವ ಸತೀಶ್ ಜಾರಕಿಹೊಳಿ ದೂರು ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೇ ವಿಷಯವನ್ನ ಸಿಎಂ ಸಿದ್ದರಾಮಯ್ಯರಿಗೂ ಬೆಳಿಗ್ಗೆ ತಿಳಿಸಿದ್ರು. ಸಿಎಂ ಭೇಟಿ ಮುಗಿಸಿ ಸಚಿವ ಸತೀಶ್ ಜಾರಕಿಹೊಳಿ ಸಿಟ್ಟಲ್ಲೇ ಹೋದ್ರು. ಯಾರ ಹತ್ರನೂ ಮಾತಾಡ್ಲಿಲ್ಲ. ಆದ್ರೆ ಗೃಹ ಸಚಿವ ಪರಮೇಶ್ವರ್ ಅವರು ಈ ವಿಷಯಕ್ಕೆಲ್ಲ ಸ್ಪಷ್ಟನೆ ಕೊಟ್ರು. ಹೌದು, ಮಾತುಕತೆ ಆಗಿದ್ದು ನಿಜ ಅಂದ್ರು.
ನಾನು ಅಧ್ಯಕ್ಷನಿದ್ದಾಗ ಬೆಳಗಾಂನಲ್ಲಿ ಒಂದು ಜಾಗ ತಗೊಂಡು ಕಚೇರಿ ಕಟ್ಟಬೇಕು ಅಂತೇಳಿ, ಯಾಕೆಂದರೆ ನಾನು ಪ್ರತಿ ಸಾರಿ ಬೆಳಗಾಮಿಗೆ ಹೋದಾಗ ಪ್ರಸ್ತಾವನೆ ಬಂತು, ಸಂಪುಟದಲ್ಲಿ ಅದನ್ನು ತೀರ್ಮಾನ ಮಾಡಿ ಆ ಜಾಗವನ್ನು ಕೊಟ್ಟರು. ಅದಕ್ಕೆ ಹಣನೂ ಕಟ್ಟಿದ್ವಿ. ನಾನೇ ಅಧ್ಯಕ್ಷನಾಗಿ 45 ಲಕ್ಷ ರೂಪಾಯಿ ನಾನೇ ಕೊಟ್ಟಿದ್ದೆ. ಮಾನ್ಯ ಶಿವಕುಮಾರ್ ಅವರು ಅದರ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾರ್ಯಾರು ಹಣ ಕೊಟ್ಟಿದ್ದಾರೆ ಅಂತ ಏನು ಯಾರು ಡೀಟೇಲ್ಸ್ ಹೇಳಲಿಲ್ಲ. ಆಗ ಸತೀಶ್ ಅವರು ನೀವು ಯಾರು ಹೆಚ್ಚಿಗೆ ಹಣ ಕೊಟ್ಟಿದ್ದಾರೆ ಅವರದೆಲ್ಲ ಹೇಳ್ಬೋದಾಗಿತ್ತು ಅಂತ ಒಂದು ಮಾತನ್ನು ಹೇಳಿದರು. ಅಷ್ಟಕ್ಕೆ ಅವರು ಲಕ್ಷ್ಮೀ ಹೆಬ್ಬಾಳ್ಕರು ನಾನೇ ಅಧ್ಯಕ್ಷ ಆಗಿದ್ದಿದ್ದು ಆ ಸಂದರ್ಭದಲ್ಲಿ, ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅನ್ನೋ ಮಾತು. ಅಷ್ಟಕ್ಕೆ ಬಿಟ್ಟರೆ ಬೇರೆ ಏನು ಅಲ್ಲೇನು ಬೇರೆ ಬೇರೆ ಮಾತುಗಳೇನು ಬರಲಿಲ್ಲ.
ಮತ್ತೆ ದಲಿತ ಸಿಎಂ ಕೂಗೆಬ್ಬಿಸಿದ ಅಬಕಾರಿ ಸಚಿವ. ಸಿಎಂ ಕುರ್ಚಿ ಬದಲಾವಣೆ ಬಗ್ಗೆ ಮಾತಾಡಬೇಡಿ ಅಂತ ಸುರ್ಜೇವಾಲ ಎಚ್ಚರಿಕೆ ಕೊಟ್ಟು 24 ಗಂಟೆನೂ ಆಗಿಲ್ಲ. ಆದ್ರೆ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ ದಲಿತ ಸಿಎಂ ಆಗಬೇಕು ಅನ್ನೋ ಕೂಗು ಎತ್ತಿದ್ರು. ಅಚ್ಚರಿ ಅಂದ್ರೆ ಹೈಕಮಾಂಡ್ ಮಾಡಿದ್ರೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂದ್ರು.
ಯಾರು ಆಗ್ಬಾರ್ದು? ನೀವು ಒಲ್ಲಿತ್ತೀಯ? ನೀನು ಮುಖ್ಯಮಂತ್ರಿ ಮಾಡಿದ್ರೆ ಒಲ್ಲಿತ್ತೀಯ? ನಾನು ಹತ್ತೀನಿ, ನಾನು ಯಾಕೆ ಆಗ್ಬಾರ್ದು? ಅದು ನಾ ಆ ಸಶಕ್ತ ಅದನ್ನೋ ಇಲ್ಲೋ, ಶಿಲ್ಪಿಯಲ್ಲಿ ನನ್ನ ಆರಿಸಿ ಕಳಿಸ್ತಾರೋ ಇಲ್ಲೋ, ಹೈಕಮಾಂಡ್ ನನ್ನ ಒಪ್ತಾರೋ ಇಲ್ಲೋ, ಇವೆಲ್ಲವೂ ಇರ್ತವೆ. ನಾನು ಮಾಡ್ತೀನಂತ ಹೈಕಮಾಂಡ್ ಶಿಲ್ಪಿಗಾದ್ರೆ ನಾನೇ ಆಗ್ತೀನಿ. ನಾನು ದಲಿತ ಇದ್ದೀನಿ, ನಾನು ಯಾಕೆ ಆಗ್ಬಾರ್ದು? ನಾನು ಆಗ್ತೀನಿ.
ದಲಿತರ ಡಿನ್ನರ್ ಸಭೆಗೆ ಮತ್ತೆ ಮುನ್ನುಡಿ. ಮುಖ್ಯಮಂತ್ರಿ ಆಗೋ ಆಸೆ ಹೊರಹಾಕ್ತಿರುವ ತಿಮ್ಮಾಪುರ ಸಾಹೇಬ್ರು ಮತ್ತೆ ದಲಿತ ನಾಯಕರು ಸಭೆ ಸೇರ್ತೀವಿ ಅಂತಿದ್ದಾರೆ. ಇನ್ನೊಂದು ಕಡೆ ದಲಿತ ಶಾಸಕರ ಡಿನ್ನರ್ ಮೀಟಿಂಗ್ ರದ್ದಾಗಿಲ್ಲ. ಆದ್ರೆ ಹೈಕಮಾಂಡ್ ಒಪ್ಪಿದ್ರೆ ಸಭೆ ಮಾಡ್ತೀವಿ, ಇಲ್ಲ ಅಂದ್ರೆ ಮಾಡಲ್ಲ ಅಂದ್ರು ಡಾಕ್ಟರ್ ಜಿ ಪರಮೇಶ್ವರ್.
ನಾನಿನ್ನೂ ಭೇಟಿ ಮಾಡಿಲ್ಲ ಅವ್ರನ್ನ. ಭೇಟಿ ಮಾಡೋದಕ್ಕೆ ಸಮಯ ಕೇಳಿದ್ದೇನೆ, ಕೇಳ್ತೇನೆ ಅವರಿಗೆ. ಯಾವ ಉದ್ದೇಶಕ್ಕೆ ನಾವು ಮಾಡ್ತಾ ಇದ್ದು, ಮಾಡಬೇಕು ಅಂತ ಇದ್ದು ಅನ್ನೋದನ್ನು ಅವರಿಗೆ ವಿವರಣೆ ಮಾಡ್ತೀನಿ. ಅದು ಅವರಿಗೆ ಸಮಾಧಾನ ತಂದರೆ ಪರ್ಮಿಷನ್ ಕೊಟ್ಟರೆ ಮಾಡ್ತೀವಿ, ಪರ್ಮಿಷನ್ ಕೊಡಲಿಲ್ಲ ಅಂತಂದರೆ ಅದನ್ನ ಅಲ್ಲಿಗೆ ಕೈ ಬಿಡ್ತೇವೆ.
ಮತ್ತೆ ದೆಹಲಿಗೆ ಹಾರಿದ ಡಿಕೆ ಶಿವಕುಮಾರ್. ನಿನ್ನೆಯಷ್ಟೇ ರಾಜ್ಯ ಕಾಂಗ್ರೆಸ್ನಲ್ಲಿ ಸರಣಿ ಸಭೆಗಳಾಗಿವೆ. ಹೈಕಮಾಂಡ್ ನಾಯಕರು ಬಂದು ಹೋಗಿದ್ದಾರೆ. ಇದರ ಮಧ್ಯೆನೇ ಇವತ್ತು ದಿಢೀರಂತ ಉಪಮುಖ್ಯಮಂತ್ರಿಗಳು ದೆಹಲಿಗೆ ಹಾರಿದ್ರು. ಮಾಧ್ಯಮಗಳಿಗೂ ಉತ್ತರ ಕೊಡದೆ ಸಿಟ್ಟಲ್ಲೇ ಏರ್ಪೋರ್ಟ್ ಒಳಗೋದ್ರು. ಮೂಲಗಳ ಪ್ರಕಾರ ನಾಳೆ ದೆಹಲಿಯಲ್ಲಿ ಹೊಸ ಕಾಂಗ್ರೆಸ್ ಕಚೇರಿ ಉದ್ಘಾಟನೆಯಲ್ಲಿ ಭಾಗಿಯಾಗ್ತಾರೆ. ಆಮೇಲೆ ನಿನ್ನೆ ಸಭೆಯ ಪ್ರಮುಖಾಂಶಗಳ ಬಗ್ಗೆ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ.
ಕಾಂಗ್ರೆಸ್ ಒಳಬೇಗುದಿಗೆ ಆರ್ ಅಶೋಕ್ ಲೇವಡಿ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ ಒಡೆದ ಮನೆಯಾಗಿದೆ ಅಂದ್ರು. 2028ಕ್ಕೂ ನೀವೇ ಅಧಿಕಾರಕ್ಕೆ ಬರೋದಾದ್ರೆ ಸಿಎಂ ಕುರ್ಚಿಗೆ ಯಾಕೆ ಕಿತ್ತಾಡ್ತಿದ್ದೀರಿ? ನೀವು ಕಿತ್ತಾಡೋದ್ ನೋಡಿದ್ರೆ ಕುರ್ಚಿಯ ಕಾಲುಗಳನ್ನ ಎಲ್ಲಿ ಕಿತ್ತಾಕ್ತೀರೋ ಅಂತ ಆತಂಕ ಇದೆ ಅಂತ ಕಾಲೆಳೆದ್ರು. ಹೆಬ್ಬಾಳ್ಕರ್ ಹಾಗೂ ಸತೀಶ್ ಜಾರಕಿಹೊಳಿ ಕಿತ್ತಾಟದಿಂದ ಕಾಂಗ್ರೆಸ್ ಸರ್ಕಾರ ಸರ್ವನಾಶವಾಗೋದು ಗ್ಯಾರಂಟಿ ಅಂದ್ರು ಅಶೋಕ್.
ಡಿ.ಕೆ. ಶಿವಕುಮಾರ್ ಹೇಳಿದ ನೆಕ್ಸ್ಟು ನಾವೇ ಬರ್ತೀರಿ ಅಂತ. ನೆಕ್ಸ್ಟು ಅವರೇ ಬರಂಗಿದ್ರೆ ಈಗ ಕುರ್ಚಿಗೆ ಯಾಕೆ ಕಿತ್ತಾಡ್ತಾ ಇದ್ದೀರಾ ಸ್ವಾಮಿ? ಕಿತ್ತಾಡಬೇಡಿ, ಬಿಟ್ಬಿಡಿ. ನೆಕ್ಸ್ಟು ನೀವೇ ಬರಂಗಿದ್ರೆ ಕುರ್ಚಿಗೆ ಯಾಕೆ ಕಿತ್ತಾಡ್ತಾ ಇದ್ದೀರಾ, ಹೊಡೆದಾಡ್ತಾ ಇದ್ದೀರಲ್ಲ? ನನಗೇನ್ ಭಯ ಅಂತ ಹೇಳಿದ್ರೆ ಸಿಎಂ ಕುರ್ಚಿ ಎಲ್ಲಿ ಕಾಲುಗಳೆಲ್ಲ ಕಿತ್ತಾಕ್ಬಿಡ್ತಿರೋ ಅಂತ. ಇರೋ ನಾಲ್ಕು ಕಾಲು, ಆ ನಾಲ್ಕು ಕಾಲುನು ಸಿದ್ದರಾಮಯ್ಯ ಒಂದ್ ಕಡೆ, DK ಒಂದ್ ಕಡೆ, ಪರಮೇಶ್ವರ್ ಒಂದ್ ಕಡೆ, ಜಾರಕಿಹೊಳಿ ಕಡೆ ನಾಲ್ಕು ಕಾಲು ಎಳೆದ್ರೆ ಆ ಸಿಎಂ ಕುರ್ಚಿ ಕಾಲುಗಳು ಹೊರ್ಟೋಗ್ಬಿಡ್ತತೆ. ಮುಂದೆ ಬರೋ ಸರ್ಕಾರಕ್ಕೆ ಆ ಕುರ್ಚಿ ಮಾಡಿಸೋದೇ ದೊಡ್ಡ ಸಮಸ್ಯೆ ಆಗೋತತೆ. ಮೈತ್ರಿ ಸರ್ಕಾರ, ಕುಮಾರಸ್ವಾಮಿಯವರ ಸರ್ಕಾರ ಬಿದ್ದಿದ್ದು ಬೆಳಗಾವಿಯಿಂದನೇ. ಈ ಕಾಂಗ್ರೆಸ್ ಸರ್ಕಾರನೂ ಬೆಳಗಾವಿಯಿಂದನೇ ಮುಳುಗಿ ಸರ್ವನಾಶ ಆಗಿ ಹೊರಟೋತತೆ.
ಸದ್ಯಕ್ಕೆ ಕಾಂಗ್ರೆಸ್ನ ಒಳಬೇಗುದಿಯನ್ನ ತಣ್ಣಗಾಗಿಸೋ ಪ್ರಯತ್ನ ಆಗಿದೆ. ಆದ್ರೆ ಬೇಗುದಿ ಒಳಗೊಳಗೇ ಸ್ಫೋಟವಾಗ್ತಿದೆ. ಯಾವಾಗ ಬಹಿರಂಗವಾಗಿ ಬ್ಲಾಸ್ಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಷ್ಟೆ. Political bureau, News18.
ಇವತ್ತು ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿಯ ಸಂಭ್ರಮ ಮೇಳೈಸಿತ್ತು. ಬೆಂಗಳೂರಿನಲ್ಲಿ ಗವಿಗಂಗಾಧರೇಶ್ವರರಿಗೆ ಸೂರ್ಯಾಭಿಷೇಕ ಆಗಲಿಲ್ಲ. ಇದನ್ನು ಬಿಟ್ಟರೆ ಶಬರಿಮಲೆಯಲ್ಲಿ ಮಕರ ಜ್ಯೋತಿಯ ದರ್ಶನವಾಗಿ ಭಕ್ತರು ಪುನೀತರಾದರು. ಮಹಾಕುಂಭಮೇಳದಲ್ಲಿ ಕೋಟಿ ಕೋಟಿ ಜನ ಪವಿತ್ರ ಸ್ನಾನ ಮಾಡಿದರು. ಇನ್ನು ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ಸಂಭ್ರಮ ಕೂಡ ಬಹಳ ಜೋರಾಗಿ ಸಾಗಿದೆ.
ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ವರ್ಷದ ಮೊದಲ ಹಬ್ಬವಾಗಿರೋ ಸುಗ್ಗಿ ಹಬ್ಬ ಎಲ್ಲೆಡೆ ಕಳೆಗಟ್ಟಿದೆ. ಕೇರಳದ ಶಬರಿಮಲೈನಲ್ಲಿ ಮಕರ ಜ್ಯೋತಿ ದರ್ಶನವಾಯಿತು. ಅಯ್ಯಪ್ಪನಿಗೆ ಒಡವೆಗಳನ್ನು ತೊಡಿಸಿ ಶೃಂಗಾರ ಮಾಡಲಾಗಿತ್ತು. ಆಮೇಲೆ ಗರುಡ ಪ್ರದಕ್ಷಿಣೆಯೂ ಆಯಿತು. ಸಂಪ್ರದಾಯದಂತೆ ಪೊನ್ನಂಬಲಮೇಡು ಬೆಟ್ಟದಲ್ಲಿ ಮಕರ ಸಂಕ್ರಮಣ ಜ್ಯೋತಿ ಬೆಳಗಿತ್ತು. ದೇಶದ ಮೂಲೆ ಮೂಲೆಯಿಂದ ಬಂದಿದ್ದ ಸಾವಿರಾರು ಭಕ್ತರು ಅಯ್ಯಪ್ಪನ ಕೃಪೆಗೆ ಪಾತ್ರರಾದರು. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಪ್ರತಿ ವರ್ಷ ಶಿವಲಿಂಗವನ್ನ ಸೂರ್ಯರಶ್ಮಿ ಸ್ಪರ್ಶಿಸುತ್ತೆ. ಆದರೆ ಈ ವರ್ಷ ಶಿವಲಿಂಗವನ್ನ ಸೂರ್ಯರಶ್ಮಿ ಸ್ಪರ್ಶಿಸಿಲ್ಲ. ಬೆಂಗಳೂರಲ್ಲಿ ಮೋಡಗಳ ಮಧ್ಯೆ ಸೂರ್ಯ ಮರೆಯಾಗಿ ಹೋದ. ಇದರಿಂದ ಅದ್ಭುತವಾದ ದಿವ್ಯ ಕ್ಷಣವನ್ನ ಕಣ್ತುಂಬಿಕೊಳ್ಳಲು ಕಾತರರಾಗಿದ್ದ ಭಕ್ತರಿಗೆ ನಿರಾಸೆಯಾಯಿತು.
ಲಿಂಗದ ಮೇಲೆ ಎಷ್ಟು ನಿಮಿಷಗಳ ಕಾಲ ಸೂರ್ಯ ಇರ್ತಾನೆ, ಅದ್ರ ಮೇಲೆ ನಾವು ಕೌಂಟ್ ಮಾಡ್ತೀವಿ. ಯಾಕಂದರೆ ನನಗೆ ಕಾಣಿಸ್ಲಿಲ್ವಲ್ಲ, ಎಲ್ಲರಿಗೂ ಯಾರಿಗೂ ಕಾಣಿಸ್ದಿದ್ದ ವಿಷಯ. ಆದ ಕಾರಣದಿಂದ ಸೂರ್ಯ ಎಲ್ಲರಿಗೂ ಈಶ್ವರನ ಪೂಜೆ ಮಾಡಿರೋದ್ರಿಂದ ಎಲ್ಲರಿಗೂ ತೃಪ್ತಿಯನ್ನು ಕೊಡಲಿ.
ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಶತಮಾನದ ಮಹಾ ಕುಂಭಮೇಳ ನಡೀತಿದೆ. ಧಾರ್ಮಿಕ ನೆಲದಲ್ಲಿ ನಾಗಾಸಾಧುಗಳ ಸಮಾಗಮವಾಗಿದ್ದು, ಎರಡನೇ ದಿನವಾದ ಇಂದು 1.5 ಕೋಟಿಗೂ ಅಧಿಕ ಭಕ್ತರು ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನ ಮಾಡಿದ್ರು. ಎಲ್ಲಾ ಕಡೆಯೂ ಹರ ಹರ ಮಹದೇವ ಜೈಕಾರ ಮೇಳೈಸಿತ್ತು. ಸುಮಾರು 15 ಲಕ್ಷ ವಿದೇಶಿ ಭಕ್ತರು ಮೇಳದಲ್ಲಿ ಭಾಗಿಯಾಗಿದ್ರು.
ತಮಿಳುನಾಡಿನಲ್ಲಿ ಪೊಂಗಲ್ ಜಲ್ಲಿಕಟ್ಟು ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮಧುರೈ ಜಿಲ್ಲೆಯ ಅವನಿಯಾಪುರಂನಲ್ಲಿ ಜಲ್ಲಿಕಟ್ಟು ಸ್ಪರ್ಧೆ ನಡೀತಿದೆ. ಅಖಾಡದಲ್ಲಿ 1100 ಹೋರಿಗಳು ಮತ್ತು 900 ಮಂದಿ ಪೈಲ್ವಾನರು ಭಾಗವಹಿಸಿದ್ರು. ಹೋರಿಗಳನ್ನ ಹಿಡಿದು ಕಟ್ಟಿ ಹಾಕಿದ ವೀರರಿಗೆ 8 ಲಕ್ಷ ಮೌಲ್ಯದ ಕಾರು ಸೇರಿದಂತೆ ಹತ್ತಾರು ಬಹುಮಾನಗಳು ಸಿಕ್ತು.
வாடா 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 கருப்பா வாடா. சூப்பர் கருப்பை பெரிய கோவக்காரனா இருப்பான் உங்களுக்கு. ஒரு அண்டா ஒண்ணு ஒரு சேர் ஒண்ணு. ஆத்தாடி சூப்பர் மாடுங்க. மாடு சூப்பர் மாடு வெற்றி பெற்று ஒரு தகுதி பாரு. ஆத்தாடி சூப்பர் மாடுங்க. ஐயோ அப்பா புடிச்சு பாரு, தொட்டு பாரு. சூப்பர் மாடு ஜல்லிக்கட்டு கேரள டிஆர் மாடு வெற்றி பெற்றது. தமிழ்நாடு முதல் மாடு.
ಇತ್ತ ಕೊಪ್ಪಳದಲ್ಲಿ ನಡೀತಿರೋ ಗವಿಸಿದ್ದೇಶ್ವರ ಜಾತ್ರೆ ವೈಭವದಿಂದ ಜರುಗುತ್ತಿದೆ. ಗವಿಮಠದ ತೆಪ್ಪೋತ್ಸವ, ಗಂಗಾರತಿ ಭಕ್ತರನ್ನ ಆಕರ್ಷಿಸಿತು. ಕಿತ್ತೂರು ಚೆನ್ನಮ್ಮ ವೃತ್ತದಿಂದ 7 ಕಿಲೋಮೀಟರ್ ಮ್ಯಾರಥಾನ್ ನಡೆಯಿತು. ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಸಾವಿರಾರು ಭಕ್ತರು ಪುಣ್ಯಸ್ನಾನದಲ್ಲಿ ಮಿಂದಿದ್ರು. ಬಸವಣ್ಣನವರ ಐಕ್ಯ ಸ್ಥಳದ ಬಳಿ ಪುಣ್ಯಸ್ನಾನ ಮಾಡಿದ ಭಕ್ತರು ದೇವರ ಕೃಪೆಗೆ ಪಾತ್ರರಾದರು. ಶ್ರೀ ಕ್ಷೇತ್ರ ಸಿಗಂದೂರಿನಲ್ಲಿ ಜಾತ್ರಾ ಮಹೋತ್ಸವ ವೈಭವದಿಂದ ಜರುಗಿತು. ಶ್ರೀ ಚೌಡೇಶ್ವರಿ ದೇವಸ್ಥಾನದ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಭಕ್ತ ಸಮೂಹವೇ ಹರಿದು ಬಂದಿತ್ತು. ಪ್ರಧಾನಿ ಮೋದಿ ಅವರು ಕೂಡ ಸಂಕ್ರಾಂತಿ ಮತ್ತು ಪೊಂಗಲ್ ಆಚರಣೆಯಲ್ಲಿ ಪಾಲ್ಗೊಂಡರು. ಕೇಂದ್ರ ಸಚಿವ ಜಿ ಕಿಶನ್ ರೆಡ್ಡಿ ಅವರ ನಿವಾಸದಲ್ಲಿ ಹಬ್ಬದಲ್ಲಿ ಗೋವಿಗೆ ಬಾಳೆಹಣ್ಣು ತಿನ್ನಿಸುವ ಮೂಲಕ ಸಂಭ್ರಮಿಸಿದರು. ಎಕ್ಸ್ನಲ್ಲಿ ಸಡಗರದ ಬಗ್ಗೆ ಪೋಸ್ಟ್ ಮಾಡಿ ಸಂಭ್ರಮ ಹಂಚಿಕೊಂಡರು.
ಈಶ್ವರಾಯ ತೈಲಧಾರಾಂ ಸಮರ್ಪಯಾಮಿ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಮಕರ ಸಂಕ್ರಾಂತಿ ಸಂಭ್ರಮದಲ್ಲಿ ಭಾಗಿಯಾಗಿದ್ರು. ಗುಜರಾತ್ನ ಅಹಮದಾಬಾದ್ನಲ್ಲಿ ಅಮಿತ್ ಶಾ ಗಾಳಿಪಟ ಹಾರಿಸಿದ್ರು. ಕಟ್ಟಡವೊಂದರ ಟೆರೇಸ್ನಿಂದ ಗಾಳಿಪಟ ಹಾರಿಸುವ ಮೂಲಕ ಆಚರಣೆ ಮಾಡಿದ್ರು. Bureau report, News18.
ಕಳೆದ ವರ್ಷ ನಮ್ಮ ಬೆಂಗಳೂರು ಸೇರಿದಂತೆ ದೇಶಾದ್ಯಂತ ಹಲವು ಶಾಲೆಗಳಿಗೆ, ಏರ್ಪೋರ್ಟ್ಗಳಿಗೆ ಬೆದರಿಕೆಯ ಇಮೇಲ್ಗಳು ಬರ್ತಾ ಇದ್ವು. 400ಕ್ಕೂ ಹೆಚ್ಚು ಬಾಂಬ್ ಬೆದರಿಕೆ ಪ್ರಕರಣಗಳಲ್ಲಿ ಇವತ್ತು ಅಪ್ರಾಪ್ತ ಬಾಲಕನೊಬ್ಬನ ಬಂಧನ ಆಗಿದೆ. ಬಾಲಕನ ಕುಟುಂಬ ಈ ಹಿಂದೆ ಅಫ್ಜಲ್ ಗುರುವನ್ನು ಹೊಗಳಿದ್ದನ್ನು ಕೂಡ ದೆಹಲಿ ಪೊಲೀಸರು ಪತ್ತೆ ಹಚ್ಚಿದ್ದಾರೆ.
ಕಳೆದ ವರ್ಷ ದೇಶದಾದ್ಯಂತ ಶಾಲೆಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ, ಏರ್ಪೋರ್ಟ್ಗಳಿಗೆ ಬಾಂಬ್ ಸ್ಫೋಟಿಸುವ ಬೆದರಿಕೆ ಮೇಲ್ಗಳು ಬಂದಿತ್ತು. ಹತ್ತಾರು ರಾಜ್ಯಗಳ ಪೊಲೀಸರು, ಸೇನಾಪಡೆಗಳು, ಕೇಂದ್ರ ಗುಪ್ತಚರ ಇಲಾಖೆ, ಎನ್ಐಎ ಕೂಡ ತನಿಖೆಗೆ ಇಳಿದಿತ್ತು. ಕೆಲವು ಕಡೆ ವಿದ್ಯಾರ್ಥಿಗಳೇ ಬೆದರಿಕೆ ಮೇಲ್ ಕಳಿಸಿದ್ದು ಸಾಬೀತಾಗಿತ್ತು. ಆದ್ರೆ ಇವತ್ತು ದೆಹಲಿಯಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಯೊಬ್ಬನನ್ನ ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ಈ ಹುಡುಗ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದಾನೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ, 400 ಶಾಲೆಗಳಿಗೆ ಈತ ಬೆದರಿಕೆ ಹಾಕಿದ್ದಾನೆ. 400 ಶಾಲೆಗಳಿಗೆ ಬಾಂಬ್ ಬೆದರಿಕೆ ಹಾಕಿದ್ದ ಬಾಲಕ. ತನಿಖೆಯಲ್ಲಿ ಸಿಕ್ತು ಉಗ್ರ ಅಫ್ಜಲ್ ಗುರು ನಂಟು. ದೆಹಲಿ ಪೊಲೀಸರು ಬಂಧಿಸಿರುವ ಅಪ್ರಾಪ್ತ ಬಾಲಕ 400ಕ್ಕೂ ಹೆಚ್ಚು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಹಾಕಿದ್ದ. ಆದ್ರೆ ಈತನ ಹಿನ್ನೆಲೆಯನ್ನ ಹುಡುಕಿದ ಪೊಲೀಸರಿಗೆ ಉಗ್ರರ ಮೇಲೆ ವ್ಯಾಮೋಹವಿತ್ತು ಅನ್ನೋದು ಗೊತ್ತಾಗಿದೆ.
ये भी देखना था कि इसके पीछे कोई टेररिस्ट ग्रुप का हाथ है या कोई एंटी नेशनल एक्टिविटी तो नहीं है। इस वजह से इसको बहुत ही सीरियसली हम ले रहे थे और इसकी डीप इन्वेस्टिगेशन की जा रही थी। अभी जब 8 जनवरी 2025 को जब लास्ट ईमेल आई है, जो बच्चा ये ईमेल भेज रहा था उसको हम आइडेंटिफाई कर पाए।
ಕಾಲೇಜಿಗೆ ಹೋಗಲು ಮನಸ್ಸಿಲ್ಲದೆ ಈತ ಬಾಂಬ್ ಬೆದರಿಕೆ ಹಾಕೋದನ್ನೇ ರೂಢಿ ಮಾಡಿಕೊಂಡಿದ್ದ. ಯಾವಾಗ ಕಾಲೇಜಿಗೆ ಚಕ್ಕರ್ ಹಾಕ್ಬೇಕು ಅನಿಸುತ್ತೋ ಆಗೆಲ್ಲ ಬಾಂಬ್ ಬೆದರಿಕೆ ಇಮೇಲ್ ಕಳಿಸಿದ್ದಾನೆ ಈ ಭೂಪ. ಶಾಲಾ ಕಾಲೇಜುಗಳ ವಿಪಿಎನ್ ಸಂಖ್ಯೆ ಬಳಸಿ ಬೆದರಿಕೆ ಮೇಲ್ ಕಳಿಸ್ತಿದ್ದ. ಆಶ್ಚರ್ಯ ಅಂದ್ರೆ ಈ ಬಾಲಕನ ಕುಟುಂಬದವರು ರಾಜಕೀಯ ಪಕ್ಷದ ಜೊತೆ ಸೇರಿ ಎನ್ಜಿಒ ನಡೆಸ್ತಿದ್ದಾರೆ. ಇದೇ ಎನ್ಜಿಒ ಸಂಸ್ಥೆ ಉಗ್ರ ಅಫ್ಜಲ್ ಗುರು ಬಗ್ಗೆ ಹೊಗಳಿತ್ತು ಅನ್ನೋ ಮಾಹಿತಿನೂ ಪೊಲೀಸರಿಗೆ ಸಿಕ್ಕಿದೆ. ಇದೇ ಎನ್ಜಿಒ ಕಚೇರಿಯಲ್ಲಿದ್ದ ಡಾಟಾ ಬಳಸಿ ಬಾಂಬ್ ಬೆದರಿಕೆ ಹಾಕಿರೋದು ಗೊತ್ತಾಗಿದೆ. ಡಿಸೆಂಬರ್ 9ರಂದು ದೆಹಲಿಯ 40 ಶಾಲೆಗಳಿಗೆ ಬಾಂಬ್ ಬೆದರಿಕೆ ಮೇಲ್ ಕಳಿಸಿದ್ದ. ಡಿಸೆಂಬರ್ 23ರಂದು ದೆಹಲಿಯ 23 ಶಾಲೆಗಳಿಗೆ ಸ್ಫೋಟದ ಬೆದರಿಕೆ ಹಾಕಿದ್ದ. ಬೆದರಿಕೆ ಜೊತೆ $30,000 ಹಣಕ್ಕೂ ಬೇಡಿಕೆ ಇಟ್ಟಿದ್ದ. ಹಣಕ್ಕಾಗಿ ಜಿಮೇಲ್ ಲಿಂಕ್ ಹಾಕಿದ್ದ. ಅದೇ ಜಿಮೇಲ್ ಲಿಂಕ್ ಈಗ ಪೊಲೀಸರ ಮುಂದೆ ಮಂಡಿಯೂರಿಸಿದೆ.
तो हमने इसके पीछे कोई षड्यंत्र है कि नहीं है, इसको इन्वेस्टिगेट करने के लिए पूरे परिवार की भी बैकग्राउंड प्रोफाइलिंग की। जिस संस्था में काम करते हैं वहाँ पे एक एनजीओ एक्टिव रूप से काम करता है और इस एनजीओ का एक पॉलिटिकल पार्टी के साथ डीप कनेक्शन भी हमको मिला है। ये एनजीओ एक ऐसे सिविल सोसाइटी ग्रुप का पार्ट है जो कि जैसे अफजल गुरु की हैंगिंग की लेजिटिमेसी को लेकर प्रश्न उठाता है।
ಬಾಂಬ್ ಬೆದರಿಕೆ ಹಾಕಿ ಹಣ ಮಾಡೋದಕ್ಕೂ ಈ ಪಿಯುಸಿ ಹುಡುಗ ಪ್ರಯತ್ನ ಪಟ್ಟಿದ್ದ. ಕಳೆದ ವರ್ಷ ಮೇನಿಂದಲೂ ಇದೇ ರೀತಿ ಬೆದರಿಕೆ ಮೇಲ್ ಹಾಕಿದ್ದಾನೆ. ಮೂಲಗಳ ಪ್ರಕಾರ ಬೆಂಗಳೂರು ಸೇರಿ ರಾಜ್ಯದಲ್ಲಿ ಕಳೆದ ವರ್ಷ ಶಾಲಾ ಕಾಲೇಜುಗಳಿಗೆ ಬಂದಿದ್ದ ಬಾಂಬ್ ಬ್ಲಾಸ್ಟ್ ಬೆದರಿಕೆ ಮೇಲ್ನಲ್ಲಿ ಈತನ ಕೈವಾಡದ ಶಂಕೆಗಿದ್ದು ತನಿಖೆ ನಡೀತಿದೆ.
Bureau report, News18.